ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ತೆ, ಒಂದು ಬಡ ದೋಸ್ತ್ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು ಸರ್, ನಮ್ಮದು ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಸರ್ ಈಗ 24 ಸರ್ ಅದು.
24. Owner?
Owner single owner sir.
Documents running ಇದೆ ಗಾಡಿದು?
ಹ್ಞೂ, ಎಲ್ಲ ರನ್ನಿಂಗ್ ಇದೆ ಸರ್. ಏಪ್ರಿಲ್ 24ನೇ ತಾರೀಕು ಇನ್ಸೂರೆನ್ಸ್ ಐತೆ ಸರ್. 5ನೇ ತಿಂಗಳವರೆಗೂ FC ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್ 72,000 ಓಡೈತೆ ಸರ್ ರನ್ನಿಂಗ್.
72,000 ಐತೆ.
ಹೌದು ಸರ್.
ಟೈರ್ ಕಂಡೀಷನ್?
4.80% ಅದ ಸರ್. ಹಿಂದೆ ರಿಂಗ್ ಡಿಕ್ಸ್ ಹಾಕ್ಯಾನ ಸರ್, ಒಳ ಸಿಸ್ಟಮ್ ಗಿಸ್ಟಮ್ ಎಲ್ಲ ಅದ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ಇದೆ ಸರ್, ಇನ್ನೂ 30 ಕಂತನ ಅದಾವೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಸರ್ ಕಂಟಿನ್ಯೂ ಕೊಡ್ತೇವೆ ಸರ್. ಕ್ಯಾಶ್ ಕೇಳಿದ್ರೆ ಬೇಕಾದ್ರೆ ಕ್ಯಾಶ್ಗೂ ಮಾಡಿಕೊಡ್ತೇನೆ ಸರ್.
ಕ್ಯಾಶ್ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ದೋಸ್ತಲ್ಲಿ ಅದು i4 i5?
i4 sir, ಎರಡು ಬ್ಲೂ ಗಾಡಿ ಸರ್ ಅದು.
ಎರಡು ಬ್ಲೂ ಬರುತ್ತೆ?
ಹ್ಞೂ ಸರ್.
i4 ಗಾಡಿನಾ?
ಹ್ಞೂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಸಿಸ್ಟಮ್ ಅದು ಹಾಕ್ಸಿದ ಸರ್, ಹಿಂದೆ ರಿಂಗ್ ಡಿಕ್ಸ್ ಹಾಕ್ಯಾವ ಸರ್. ಹ್ಞೂ ಸರ್, ಒಂದು 60,000 ರೂಪಾಯ್ದು ಖರ್ಚು ಐತೆ ಸರ್, ಹೊರಗೆ ಹೊರಗಿಂದ ಹಾಕ್ಸಿರೋದು ಕ್ಯಾಮ್ರಾ ಅದು ಎಲ್ಲ ಐತೆ ಸರ್.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಸರ್ ಇದು Haveri district sir, Rattihalli taluk sir.
ಯಾವ ಡಿಸ್ಟ್ರಿಕ್ಟ್ ಹೇಳಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ನೀವು ಗಾಡಿ ರೇಟು?
ಸರ್ ಕ್ಯಾಶ್ಗೆ ಆದ್ರೆ ಸರ್ 7.80 ಹೇಳ್ತೇವೆ ಸರ್.
7.80, ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಲೋನ್ ಕಂಟಿನ್ಯೂ ಕೊಟ್ಟರೆ?
ಲೋನ್ ಕಂಟಿನ್ಯೂ ಕೊಟ್ಟರೆ ಸರ್ 1.20 ಕೊಡ್ಬೇಕು ಸರ್, ಲೋನ್ ಕಟ್ಕೊಂತ ಹೋಗ್ಬೇಕು ಸರ್.
1.20 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್, 3 EMI due ಅದ ಸರ್. ಅದರ 30 ಕಂತಿನಾಗ ಬರ್ತದೆ ಸರ್, ಅವ್ರು ಕಟ್ಕೊಂತ ಹೋಗ್ಬೇಕು ಸರ್.
ಹ್ಞೂ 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 1.20 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಮ್ಮಿ ಕೊಡೋಣ ಸರ್, 5-10 ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಸರ್.
5-10 ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಎಷ್ಟು ತಿಂಗಳಿಗೆ ಎಷ್ಟು ಬರುತ್ತೆ EMI?
Sir 23,397 ಬರುತ್ತೆ ಸರ್.
23,397.
ಹ್ಞೂ ಸರ್.
ಈಗ ಒಂದು ಒಂದು ಹತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಹ್ಞೂ ಸರ್, ಹ್ಞೂ ಸರ್.
ದೋಸ್ತು
ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಸರ್ ಒಂದು ಕೊಟ್ಟರೆ ಕೊಡ್ತೀನಿ ಸರ್, ಲೋನ್ ಕಟ್ಕೊಂತ ಹೋಗ್ಬೋದು ಸರ್. ಅವರು 3 ಕಂಡು ಡ್ಯೂ ಅದ ಸರ್, ಅದ್ರಾಗ ಬರ್ತದೆ ಸರ್, ಅದನ್ನ ಕಟ್ಕೊಂತ ಹೋಗ್ಬೋದು ಸರ್ ಅವರು.
ನಮ್ಮ ಚಾನಲ್ ಕಡೆಯಿಂದ ಬಂದರೆ 1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಕೊಡ್ತೀನಿ ಸರ್, ಹ್ಞೂ ಸರ್.
ಬಡ ದೋಸ್ತು i4 ಅಲ್ಲ?
ಹ್ಞೂ, i4 sir.
i4, okay. Complete ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ಗಾಡಿ ಲೋನ್ ಕಂಟಿನ್ಯೂ ಮೇಲೆ ಕೊಡಬೇಕಾದ್ರೆ, ಆ ಗಾಡಿ ಕೊಡಬೇಕಾದ್ರೆ ವಿಡಿಯೋ ಮತ್ತು ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್. ಹ್ಞೂ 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 ಸರ್. ಹ್ಞೂ ಸರ್, ಹ್ಞೂ ಸರ್.
Thank you.
ಹ್ಞೂ, thanks.